ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಬಿಸ್ಮಿಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸಹ್ಬಿಹಿ ಅಜ್ಮೈನ್. ಅಮ್ಮಾ ಬಾದ್. ಇಂದಿನ ಎಕ್ಸ್ಪೋರಿಕಾ ಕ್ರಿಯೇಟಿವ್ ಯೂನಿವರ್ಸ್ ಈ ವೇದಿಕೆಯಲ್ಲಿ ನನಗೆ ಸಿಕ್ಕಂತಹ ವಿಷಯವಾಗಿದೆ ಆರ್ಥಿಕ ಅಸಮಾನತೆ ಜಗತ್ತಿನ ಅತಿ ದೊಡ್ಡ ಸವಾಲು. ಹೌದು, ನಿಜ. ರಾಕೆಟ್ಗಳು ಆಕಾಶಕ್ಕೆ ಹಾರುತ್ತಿವೆ, ತಂತ್ರಜ್ಞಾನಗಳು ಕೈಗೆ ಎಟುಕುತ್ತಿದೆ. ಇಂತಹ ಸಮಯದಲ್ಲಿ ಜಗತ್ತೇ ತುಂಬಾ ಫ್ಯೂಚರ್ನಲ್ಲಿ ಅತ್ಯುತ್ತಮ ಹೊಂದುವ ಸಮಯದಲ್ಲಿ, ಆದರೆ ಈ ಜಗತ್ತಿನಲ್ಲಿ ಒಬ್ಬ ಬಡವನ ಹೊಟ್ಟೆ ತುಂಬಿಸಲು ಈ ಜಗತ್ತಿನ ಸಂಪತ್ತುಗಳು ಸಾಲುತ್ತಿಲ್ಲ. ಹೀಗೆ ಒಬ್ಬನ ಬ್ಯಾಂಕಿನ ಖಾತೆಯಲ್ಲಿ ನೋಡಿದರೆ ಸಾವಿರ, ನೂರು, ಲಕ್ಷ, ಕೋಟಿ ರೂಪಾಯಿಗಳು. ಆದರೆ ಇನ್ನೊಬ್ಬನ ಬ್ಯಾಂಕಿನ ಖಾತೆಯಲ್ಲಿ ನೋಡಿದರೆ ಪೈಸೆಗೆ ಪೈಸೆವೇ ಹಾಲಿ. ಇದು ಇದು ಸಾಮಾನ್ಯವಾಗಿ ಒಂದು ದೇಶದ ಗತಿಯಲ್ಲ, ಇದು ಇಡೀ ಜಗತ್ತಿನದ್ದೇ ಆಗುತ್ತಿರುವಂತಹ ಆರ್ಥಿಕ ಸಮಸ್ಯೆಗಳಾಗಿದೆ. ಇದು ನೋಡಬಹುದು. ಇಲ್ಲಿ ನಾನು ಮೂರು ಪಾಯಿಂಟ್ಗಳನ್ನಾಗಿದೆ ಹೇಳಿ ವಿಶದೀಕರಣ ಮಾಡಲು ಇಚ್ಛಿಸುತ್ತೇನೆ. The point number one, ಕೆಲವರ ಕೈಗೆ ಮಾತ್ರ ಸಂಪತ್ತು ಯಾತಕ್ಕೆ? ಕಷ್ಟಪಡುವ ಕೈಗೆ ಯಾಕಿಲ್ಲ ಸಂಪತ್ತು? ಇನ್ನು ಇನ್ನು ಶ್ರೀಮಂತರ ಹಕ್ಕೇನ ಈ ಸಂಪತ್ತೆಲ್ಲ? ಇದು ನಮ್ಮ ಈ ಒಂದು ಜಗತ್ತಿನ ನಡೆಯುತ್ತಿರುವಂತಹ ಆರ್ಥಿಕ ಸಮಸ್ಯೆಗಳಿಗೆ ಮುಖ್ಯ ಕಾರಣವೆಂದರೆ ನಾವು ಅನುಭವಿಸುತ್ತಿರುವಂತಹ ಒಂದೊಂದು ಫ್ಯೂಚರ್ನ ಒಂದೊಂದು ಕಷ್ಟಗಳು ಕೂಡ ಆಗಿರಬಹುದು. ಇದರಲ್ಲಿ ನೋಡಿದರೆ ಇಡೀ ಜಗತ್ತಿನಲ್ಲಿ ನೂರ ತೊಂಬತ್ತು ದೇಶಗಳಿಗಿಂತ ಹೆಚ್ಚಿದೆ. ಆದರೆ ಅಮೆರಿಕ, ಭಾರತ ಇದರಲ್ಲಿ ಎರಡರಲ್ಲಿ ನಾವು ಇಟ್ಟು ನೋಡಬೇಕೆಂದರೆ ಅಮೆರಿಕದ ಟ್ರಂಪ್ನವರು ಭಾರತದಲ್ಲಿ ಟ್ಯಾರಿಫ್ ಹಾಕ್ತಾರೆ. ಈ ಒಂದು ಇವರ ಒಂದು ಟ್ಯಾರಿಫ್ನಲ್ಲಿ ಹೇಳಬೇಕೆಂದರೆ ಐವತ್ತು ಪರ್ಸೆಂಟ್ ಹಾಕಿರುತ್ತಾರೆ. ಈ ಐವತ್ತು ಪರ್ಸೆಂಟ್ ಎಂಬುದು ಇದು ತುಂಬಾ ಕಡಿಮೆ ಏನಲ್ಲ, ಇದು ತುಂಬಾ ಹೆಚ್ಚಾಗಿದೆ. ಯಾತಕಂದರೆ ಈಗ ಅವರು ನಮಗೆ ಅಷ್ಟೊಂದು ಹಾಕಬೇಕಿದ್ದರೆ ಭಾರತವು ಮತ್ತು ಅಮೆರಿಕದ ಮಧ್ಯೆ ಯಾವುದೇ ತರಹದ ಜಗಳವಿಲ್ಲ, ಯಾವುದೇ ತರಹದ ಶತ್ರುತ್ವನೂ ಇಲ್ಲ. ಆದರೂ ಟ್ರಂಪಿನವರು ಭಾರತಕ್ಕೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕ್ತಾರೆ. ಇದರಲ್ಲಿ ನಾವು ನೋಡಬಹುದು, ಇದು ಇದು ಒಂದು ಕಾರಣ ಮಾತ್ರವಲ್ಲ, ಇದು ಭಾರತ ಈಗ ಇಂಪ್ರೂವ್ ಆಗ್ತಿದೆ. ಹೀಗಾಗಿ ಅಮೆರಿಕದ ಟ್ರಂಪಿನವರ ಒಂದು ಬುದ್ಧಿ ಕೂಡ ಆಗಿರಬಹುದು ಹೀಗೆ ಮಾಡುವ ಎಂಬುದು. ಇದು ಅವರ ಒಂದು ಹೊಟ್ಟೆ ಕಿಚ್ಚು ಕೂಡ ಹೇಳಬಹುದು, ಲೈಕ್ ಕ್ರಿಂಜ್. ಈಗ ಇವರು ಮಾಡುವಂತಹ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ನಾವು ಅತಿ ಹೆಚ್ಚು ಗಮನವಿಟ್ಟು ನೋಡಬಹುದು. ಇನ್ನು ಇನ್ನು ಭಾರತದ ಜಿ ಡಿ ಪಿ, ಈಗ ನಿಮಗೆ ಡೌಟ್ ಇದ್ರೆ ಕೈಯಲ್ಲಿ ಮೊಬೈಲ್ ಅನ್ನು ತೆಗೆದು ಗೂಗಲ್ ಅಲ್ಲಿ ಅಥವಾ ಚಾಟ್ ಜಿಪಿಟಿಯಲ್ಲಿ ಸರ್ಚ್ ಮಾಡಿ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಭಾರತದ ಜಿ ಡಿ ಪಿ ನೋಡಬಹುದು ಮತ್ತು ಕೆಲವು ಹೀಗೆ ನಾಲ್ಕೈದು ದೇಶದ ಜಿ ಡಿ ಪಿಗಳು ನೋಡಬಹುದು. ಇದರಲ್ಲಿ ಭಾರತ ಜಿ ಡಿ ಪಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಆಗಿತ್ತು ಭಾರತದ ಜಿ ಡಿ ಪಿ. ಅದೇ ರೀತಿ ಇಂಡೋನೇಷ್ಯಾದ್ದು five point one one percent ಆಗಿತ್ತು. ಅದೇ ರೀತಿ ಅತಿ ಕಮ್ಮಿ ಆಗಿತ್ತು ಜಪಾನ್ನದು ಒಂದು ಪರ್ಸೆಂಟ್ ಮತ್ತು ಸೌತ್ ಆಫ್ರಿಕಾ ಹಾಗೂ ಯು ಎಸ್ ಎ ಸೇಮ್ ಆಗಿತ್ತು. ಏಕೆಂದರೆ ಇದೇ ಎರಡರದ್ದು ಕೂಡ ಎರಡು ಪಾಯಿಂಟ್ ಪರ್ಸೆಂಟ್ ಆಗಿತ್ತು. ಹೀಗೆ ಜಗತ್ತಿನಲ್ಲಿ ಆರ್ಥಿಕ ಸಮಸ್ಯೆಗಳು ಹೀಗೆ ಹೆಚ್ಚು ಉಂಟಾಗುತ್ತಿದೆ. ಇನ್ನು ಮನಮೋಹನ್ ಸಿಂಗ್ನವರು ಹೇಳಿದ್ರು ಮೋದಿ ಅವರಿಗೆ ಒಂದು ಸವಾಲಾಕಿ, ಅದು ನಮ್ಮ ಎರಡ್ ಸಾವಿರದ ಹದಿನಾರರ ಸಮಯದಲ್ಲಿ. ಹೇಗೆಂದರೆ ಎರಡ್ ಸಾವಿರದ ಹದಿಮೂರರ ಸಮಯದಲ್ಲಿ, ಹದಿನಾರರ ಸಮಯದಲ್ಲಿ ನೋಟ್ ಬ್ಯಾನ್ ಆಯಿತು. ಈ ನೋಟ್ ಬ್ಯಾನ್ ಆಗುವಂತಹ ಈ ಒಂದು ಸಮಯದಲ್ಲಿ ಆ, ನಮ್ಮ ಮೋದಿಯವರು ಏನ್ ಮಾಡಿದ್ರು, ನೀವು ನೋಟ್ ಬ್ಯಾನ್ ಮಾಡೋಕೆ ಯಾವುದು ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡಿ ಎರಡು ಸಾವಿರ ಮಾಡಿದ್ರು, ಈಗ ಐನೂರು ರೂಪಾಯಿ ಕೂಡ ಚೇಂಜ್ ಮಾಡಿದ್ರು. ಇಂತಹ ಒಂದು ಸಮಯದಲ್ಲಿ ನೋಡುವಾಗ ಮನಮೋಹನ್ ಸಿಂಗ್ನವರು ಹೇಳಿದ್ರು, ಈಗ ನೋಟ್ ಹೇಗೋ ನೀವು ಚೇಂಜ್ ಮಾಡ್ತಿದ್ದೀರಿ, ಆದರೆ ಮುಂದೆ ಒಂದು ಸಮಯದಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗಬಹುದು, ಆಗ ಈ ನೋಟ್ ಬ್ಯಾನ್ ಮಾಡಿದ ನಿಮಗೆ ಆಗ ನಿಮಗೆ ತಲೆಯಲ್ಲಿ ಬೋಧಿಸಬಹುದು ಇದು ಮಾಡಿರುವುದು ತಪ್ಪು ಎಂದು. ಹೌದು, ನಿಜ. ಈಗ ಈಗ ದೇಶದಲ್ಲಿ ಹಣ ಹೇಗೆ ಎಂದು ಹೇಳಿದರೆ, ಈ ಒಂದು ದೇಶದಲ್ಲಿ ಹಣ ಎಂಬುದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಪ್ರತಿಯೊಂದು ದೇಶದಲ್ಲಿ ಕೂಡ. ಹೇಗೆ ಅಂದರೆ, money is a very important for all. The power of money, you want to show the buy the things and you want to respect, you will show the power of the money. ಅಂದ್ರೆ ಭಾರತವಾಗಲಿ ಪ್ರತಿ ಯಾವ ದೇಶವಾಗಲಿ ಒಬ್ಬನಿಗೆ ಈಗ ಒಂದು ಬೆಲೆ ಸಿಗಬೇಕೆಂದರೆ ಅವನ ಬಳಿಯಲ್ಲಿ ಹಣವಿರಬೇಕು. ಹಣವಿದ್ದರೆ ಮಾತ್ರ ಬೆಲೆ. ಅವಕಾಶಕ್ಕಾಗಿ ಎಕ್ಸ್ಪ್ಲೋರಿಕಾ ಕ್ರಿಯೇಟಿವ್ ವೇದಿಕೆಗೆ ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.